ಒಂದು ನಿಖಿಲ್ ಅಣ್ಣವ್ರಿಗೆ ಹೇಳೋದಕ್ಕೆ ಬಯಸ್ತೀನಿ, ಕುಮಟಾ ಕ್ಷೇತ್ರ, ಯಾಕಂದ್ರೆ ನೀವು ಪ್ರಥಮ ಬಾರಿಗೆ ಇವತ್ತು ಕುಮಾರಣ್ಣನ ಶಿಫಾರಸ್ ಮೇಲೆ ಕುಮಾರಣ್ಣ ಕುಮಟಾಕ್ಕೆ ಬರಲೇಬೇಕು, ಕಳಿಸಿ ಹೋಗಲೇಬೇಕು ಅಂತೇಳಿ ಕಳಿಸೋದಕ್ಕೆ ನಾನು ಕುಮಟಾ ಹೊನ್ನಾವರ ಕ್ಷೇತ್ರದ ಬಗ್ಗೆ ಒಂದು ಮಾತು ಹೇಳೋದಕ್ಕೆ ಬಯಸ್ತೀನಿ. ಹಲವಾರು ವರ್ಷದಿಂದ ಇಲ್ಲಿ ಜನತಾ ಪರಿವಾರ ಇತ್ತು. ಜನತಾ ಪರಿವಾರದಿಂದ NH ಗೌಡರು ಶಾಸಕರಾಗಿದ್ದರು. ನಂತರ ಜನತಾ ಪರಿವಾರ ಒಡೆದ ಮೇಲೆ ಬಡವಾಯಿತು ಪಕ್ಷ. ಆದರೆ ನಾಗೇಶ್ ಗೌಡರು ಆ ಸಂದರ್ಭದಲ್ಲಿ ಅಲ್ಲ, ಅದಕ್ಕಿಂತ ಮೊದಲೇ ಹೌದು, ನಾಗೇಶ್ ಗೌಡರು ಬಂದು ಆ ಪಕ್ಷ ಚೈತನ್ಯ ಹುರಿದುಂಬಿಸಿದ್ರು. 10,000ಕ್ಕಿಂತ ಹೆಚ್ಚು ಮತ ತಗೊಂಡು ಆ ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬಿದ್ರು. ನಂತರ ಬಂದವರು ಏನ್ ಮಾಡಿದ್ರು ಅಂದ್ರೆ ಪಕ್ಷಕ್ಕೆ ಶಕ್ತಿ, ಪಕ್ಷದ ಶಕ್ತಿ ತಕೊಂಡು ತಾವು ಶಕ್ತಿ ತುಂಬಿ ಶಾಸಕರಾಗಿ ಆಮೇಲೆ ಬಿಟ್ಟು ಹೋಗ್ಬಿಟ್ರು. ಹಂಗೊಂದೆರಡು ಕಡೆ ಆಗಿದೆ. ಆದ್ರೆ ಈ ಪಕ್ಷಕ್ಕೆ ಯಾವ ರೀತಿ ಆಯ್ತು ಅಂದ್ರೆ, ಹೆಚ್ಚು ಅಂದ್ರೆ 35,000 ಮತ ತಕೊಂಡಂಥದ್ದು ಈ ಪಕ್ಷ. 30,000 ಮತ ತಗೊಂಡು ಈ ಪಕ್ಷ ಗೆತ್ತು, 22 ಓಟಲ್ ಗೆತ್ತು. ಆಮೇಲೆ 36,000ದವರೆಗೂ ಹೋಗಿತ್ತು. 24, 22, 18 ಕಳೆದು ನಾನು 23 ಚುನಾವಣೆ ಅಲ್ಲ, 18 ಚುನಾವಣೆಯಲ್ಲಿ ಈ ಪಕ್ಷ 16,000 ಚಿಲ್ಲರೆಗೆ ಬಂದ್ಮುಟ್ತು, 16,000 ಮತಕ್ಕೆ ಬಂದ್ಮುಟ್ತು. ಆ ಸಂದರ್ಭದಲ್ಲಿ ನಂತರ ಮುಖ್ಯಮಂತ್ರಿ ಆದವರು ನಮ್ಮೆಲ್ಲರ ನೆಚ್ಚಿನ ನಾಯಕ ಕುಮಾರಣ್ಣ. ಕುಮಾರಣ್ಣ 19ರಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಅಸ್ನೋಟೇಕರ್ ಅವರು ಕುಮಾರಣ್ಣಗೆ ಕರ್ಕೊಂಡು ಬಂದರು. ಯಾಕಂದ್ರೆ ಅಭ್ಯರ್ಥಿ ಆಗಿದ್ರು ಅವರು, ಲೋಕಸಭೆ ಅಭ್ಯರ್ಥಿ ಆಗಿದ್ರು. ಆ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ನಾನು 18ರಲ್ಲಿ ನನಗೆ ಪಕ್ಷ, ಬೇರೆ ಪಕ್ಷ ಅದು ನನಗೆ ಟಿಕೆಟ್ ಕೊಡದೆ ನಾನು ಜೈಲ್ಗೆ ಹೋದಂಥ ಸಂದರ್ಭ ಇದೆಲ್ಲ ನಿಮ್ಗೆ ಗೊತ್ತಿರೋದು, ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋದಿಲ್ಲ. ನನಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ನಿತ್ಯ 21,000 ತಗೊಂಡಿದ್ದೆ. ರಾಜಕಾರಣ ಯಾಕಂದ್ರೆ ಕಟ್ಟದಂಥ ಮನೆ ಕಟ್ಟದಂಥದ್ದು ನಾನು ಇವತ್ತು ಯಾರೋ ಉಳಿದು ವಾಸ ಮಾಡ್ತಾ ಇದ್ದಾರೆ. ಇಡೀ ಆ ಮನೆ ಕಟ್ಟಿ ನನ್ನ ಹೆಂಡ್ತಿನೂ ನಿಲ್ಸಿ ಜಿಲ್ಲಾ ಪಂಚಾಯತ್ ಮೆಂಬರ್ ಮಾಡಿ ಆ ಪಕ್ಷಕ್ಕೆ ಜಿಲ್ಲಾ ಪಂಚಾಯತ್ ಮೆಂಬರೂ ಇಲ್ಲಾಗಿತ್ತು. ಇಷ್ಟೆಲ್ಲ ಮಾಡಿ ಆ ಮೊದಲೇ ಒಂದು ಕಾಲದಲ್ಲಿ MLA ಆಗಿತ್ತು, ಬಟ್ ಆ ಪಕ್ಷ ಬಿದ್ದೋಗಿತ್ತು. ಅದನ್ನು ಕಟ್ಟಿ ಬೆಳೆಸಿ ಈ ಮಟ್ಟಕ್ಕೆ ತಂದಮೇಲೆ ನನ್ನನ್ನು ಕಡೆಗಣಿಸಿ ಒಂದೇ ಒಂದು ಎಲ್ಲರೂ ಸೇರಿ ಹಿಂದೂ ಹುಲಿ ಅಂತ ಕರೆದುಕೊಳ್ಳೆ ನನ್ನ ಪಕ್ಷದಿಂದ ಸೈಡ್ ಇಟ್ಟು ಟಿಕೆಟ್ ನಿರಾಕರಿಸಿರು ಒಂದಿಷ್ಟು ಲೀಡರ್ಗಳು, ಮಹಾನ್ ಲೀಡರ್ಗಳು ಇವತ್ತೆಲ್ಲಿದ್ದಾರೆ ಗೊತ್ತಿಲ್ಲ. ಅವರೆಲ್ಲ ತಪ್ಪಿಸೋದಕ್ಕೆ ನಾನು ಅವತ್ತೇ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ನಿಂತು 21,000 ಮತ ತಗೊಂಡೆ, ಹೋರಾಟ ಮಾಡಿದೆ. ಅದನ್ನೆಲ್ಲ ಗಮನಿಸಿದಂಥ ಕುಮಾರಸ್ವಾಮಿಯವರು ನನ್ನ ಪಕ್ಷಕ್ಕೆ ಮತ್ತೆ ತಗೊಂಡ್ರು ಮುಖ್ಯಮಂತ್ರಿ ಇದ್ದಾಗ. ನಾನೇನಾದರೂ ಇವತ್ತೇ ಈ ಮಟ್ಟಕ್ಕೂ ಮುಂದಿನ ದಿನದಲ್ಲಿ ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದರೆ ಅದು ಕುಮಾರಣ್ಣನ ಆಶೀರ್ವಾದ ಅಂತ ಹೇಳೋದಕ್ಕೆ ಬಯಸ್ತೀನಿ ನಾನು. ಕುಮಾರಣ್ಣ ನನ್ನ ಪಾಲಿಗೆ ದೇವರು. ಅವರು ಬಂದು ಹುರಿದುಂಬಿಸಿದ್ರು, ನೀನು ಯುವಕರು ನಿನ್ನ ಪರವಾಗಿದ್ದಾರೆ, ನೀನು ಮುಂದೋಗು, ನಿನ್ನ ಜೊತೆಗೆ ನಾವಿರ್ತೀವಿ ಅಂದರು. ಹಾಗೇ ಇದ್ದಾರೆ, ಇವತ್ತವರೆಗೂ ಹಾಗೇ ಇದ್ದಾರೆ. 23ರಲ್ಲಿ ಬಹುಶಃ ನಾನು ಗೆಲ್ತೀನಿ ಅನ್ನೋ ಭಾವನೆ ಇಲ್ಲಾಗಿತ್ತೇನೋ, ನಾನು ಗೆಲ್ತೀನಿ ಅನ್ನೋ ಭಾವನೆ ಇದ್ದರೆ ನಾನು ಗೆದ್ದೋಗ್ಬಿಡ್ತಿದ್ದೆ. ಆದ್ರೆ ಕುಮಾರಣ್ಣ ಕೊಟ್ಟಂಥ ಸಹಕಾರ ಇವತ್ತು 30-35 ಸಾವಿರಕ್ಕೆ ಒಂದು ಸಂದರ್ಭದಲ್ಲಿ ಮತಗಳು ಈ ಪಕ್ಷಕ್ಕೆ ಬಂದಂಥದ್ದು. ಆದರೆ 18 ಚುನಾವಣೆಯಲ್ಲಿ 16-16.5 ಸಾವಿರ ಇದ್ದಂಥದ್ದು ನಿಮ್ಮೆಲ್ಲರ ಆಶೀರ್ವಾದದಿಂದ, ಕುಮಾರಣ್ಣನ ಆಶೀರ್ವಾದದಿಂದ ಈ ಪಕ್ಷ 59,000 ಮತಕ್ಕೆ ಹೋಯಿತು. ನಿಮ್ಮೆಲ್ಲರ ಆಶೀರ್ವಾದ ಕಾರಣ ಆಯಿತು. ಕೇವಲ 676 ಮತದಲ್ಲಿ ನಾವು ಸೋಲು ಅನುಭವಿಸ್ಬೇಕಾಯ್ತು. ಆದ್ರೆ ಸೋತ ಮೇಲೂ ಈ ಪಕ್ಷವನ್ನು ಬಿಡ್ತಾ ಇಲ್ಲಲ್ಲ ನೀವು, ನನ್ನನ್ನು ಬಿಡ್ತಾ ಇಲ್ಲಲ್ಲ, ಅದೇ ನಮ್ಗೆ ಸಮಾಧಾನ. ಇಷ್ಟು ಹೇಳ್ತಾ ನಾನು ಹೆಚ್ಚೇನೂ ಹೇಳೋದಿಲ್ಲ. ಕುಮಾರಣ್ಣ ಮುಖ್ಯಮಂತ್ರಿ ಆಗಲೇಬೇಕು ಅನ್ನೋ ನಮ್ಮೆಲ್ಲರ ಒಂದು ಕನಸಿದೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.